ನೆನಪಿದ್ಯಾ? ಏನ್ ನೆನಪಿದೆ? ನಾವೆಲ್ಲ ನಿಮ್ ಮೆಡಿಟೇಷನ್ ಹೇಳಕ್ ಬರ್ತಾ ಇದ್ವಿ. ಹೊಸ ವರ್ಷಗಳಲ್ಲೆಲ್ಲ ಬಂದಿದ್ದೀವಿ, ಸಾಕಷ್ಟು ಪ್ರೋಗ್ರಾಮ್ಸ್ ಮಾಡಿದ್ವಿ. ಈ ವರ್ಷ ಹೊಸ ಪ್ರೋಗ್ರಾಮ್ ತಗೊಂಡ್ ಬಂದಿದ್ದೀವಿ. ಏನ್ ಹೊಸ ಪ್ರೋಗ್ರಾಮು? ನಶಾ ಮುಕ್ತ ಭಾರತ ಅಭಿಯಾನ ನಡೀತಾ ಇದೆ ಬ್ರಹ್ಮಕುಮಾರಿ ಆಶ್ರಮದಿಂದ. ನಶಾ ಮುಕ್ತ ಭಾರತ ಅಂದ್ರೆ ಏನು? ಎಷ್ಟೋ ಬ್ಯಾಡ್ ಹ್ಯಾಬಿಟ್ಸ್ಗೆ ಇವತ್ತು ಬಹಳಷ್ಟು ಜನ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಬೀಡಿ ಕುಡಿಯೋದಾಗ್ಬೋದು, ಸಿಗರೇಟ್ ಕುಡಿಯೋದಾಗ್ಬೋದು, ಪಾನ್ ಪರಾಗ್ ತಿನ್ನೋದಾಗ್ಬೋದು, ಏನೆಲ್ಲ ಇದಾವೆಲ್ಲ ಕೆಟ್ಟ ಅಭ್ಯಾಸಗಳು, ಕೆಟ್ಟ ಚಟಗಳು ಅಂತಿದೆಯಲ್ಲ, ಅದಕ್ಕೆ ಸುಮಾರು ಜನ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಅದರಿಂದ ಮುಕ್ತರನ್ನಾಗಿ ಮಾಡ್ಲಿಕ್ಕೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಇವಾಗ ರಾಖಿ ಕಟ್ಸ್ಕೊಳ್ತೀರಲ್ವಾ ನೀವೆಲ್ಲರೂ? ರಾಖಿ ಕಟ್ಸ್ಕೊಳ್ತೀರಾ ಇಲ್ವಾ? ಸೊ ರಾಖಿ ಕಟ್ಕೊಳ್ಳುವಾಗ ಒಂದು ಸಂಕಲ್ಪ ಮಾಡ್ಬೇಕು. ಏನ್ ಸಂಕಲ್ಪ ಮಾಡ್ಬೇಕು? ನಾನು ನನ್ನ ಜೀವನದಲ್ಲಿ ಬೀಡಿ, ಸಿಗರೇಟು, ಪಾನ್ ಪರಾಗು, ಚಟ್ಟ ಚುಟ್ಟ, ಜರ್ದ, ಡ್ರಿಂಕ್ಸ್ ಯಾವುದನ್ನು ಕೂಡ ಮುಂದಿನ ಜೀವನದಲ್ಲಿ, ಇವಾಗ ಯಾರಿಗೂ ಇಲ್ಲ, ಸಣ್ಣ ಮಕ್ಕಳು ನೀವೆಲ್ಲ ಪವಿತ್ರ ಆತ್ಮಗಳು, ಮುಂದಿನ ಜೀವನದಲ್ಲಿ ತಗೊಳ್ಳೋದಿಲ್ಲ ಅಂತಕ್ಕಂಥ ಸಂಕಲ್ಪವನ್ನ ಈಗಲೇ ನೀವು ಭದ್ರ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಒಳ್ಳೆ ಭಾರತ ಬರ್ತಾ ಇದೆ, ಸುಖಿ ಭಾರತ ಬರ್ತಾ ಇದೆ, ಆರೋಗ್ಯಯುತವಾದಂಥ ಭಾರತ ಆಗ್ತಾ ಇದೆ, ಸ್ವರ್ಗೀಯ ಭಾರತ ಆಗ್ತಾ ಇದೆ. ಅಲ್ಲಿ ಯಾವುದು ಇರೋದಿಲ್ಲ. ಅದಕ್ಕೆ ಇವಾಗಲಿಂದಾನೇ ಎಲ್ಲರಿಗೂ ಕೂಡ ಒಂದು ಅವೇರ್ನೆಸ್ ತರ್ತಕ್ಕಂಥ ಪ್ರೋಗ್ರಾಮ್ಸ್ ಅನ್ನ ಬ್ರಹ್ಮಕುಮಾರಿ ಆಶ್ರಮದಿಂದ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಈಗ ನೋಡಿ, ಎಷ್ಟೊಂದು ಜನ ಇವತ್ತು ಮೊಬೈಲ್ ಅಡಿಕ್ಷನ್ ಆಗ್ಬಿಟ್ಟಿದೆ, ಹೌದಾ ಇಲ್ವೋ? ಮೊಬೈಲ್ ಅಡಿಕ್ಷನ್ ಅಂದ್ರೆ ಏನೋ? ಯಾವಾಗ್ಲೂ ಮೊಬೈಲ್ ನೋಡ್ತಾನೇ ಇರ್ತಾರೆ ಸಣ್ಣ ಸಣ್ಣ ಮಕ್ಕಳು ಕೂಡ, ನೋಡ್ತಿರ್ತೀರಲ್ಲ. ಅಡಿಕ್ಷನ್ ಆಗ್ಬಾರ್ದು ಯಾವುದು ಕೂಡ. ಆಮೇಲೆ ಬೀಡಿಗೆ ಅಡಿಕ್ಷನ್ ಆಗ್ಬಿಡ್ತಾರೆ, ಸಿಗರೇಟ್ ಅಡಿಕ್ಷನ್ ಆಗ್ಬಿಡ್ತಾರೆ. ಆಮೇಲೆ ಯಾವುದು ಮಾದಕ ಪದಾರ್ಥಗಳು ಅಂತ ಹೇಳ್ತಾರಲ್ಲ, ಅವ್ಯಾವುದಕ್ಕೂ ಕೂಡ ಅಡಿಕ್ಷನ್ ಆಗ್ಬಾರ್ದು ಅಂತಂದ್ರೆ ನಾವು ಮೊದಲೇ ನಮ್ಮ ಜೀವನವನ್ನ ಪವಿತ್ರವಾಗಿ ಇಟ್ಕೊಂತೀನಿ, ಶ್ರೇಷ್ಠವಾಗಿ ಇಟ್ಕೊಂತೀನಿ, ಶುದ್ಧವಾಗಿ ಇಟ್ಕೊಂತೀನಿ ಅಂತ ಸಂಕಲ್ಪ ಮಾಡ್ಕೊಂಡು ರಾಖಿ ಕಟ್ಕೊಂಡು. ರಾಖಿ ಅಂತೂ ಪ್ರತಿ ವರ್ಷ ನೀವು ಕಟ್ಸ್ಕೊಂತ ಇದ್ದೀರಾ. ಈ ವರ್ಷದ ವಿಶೇಷ ನಾವು ಇದನ್ನ ತಂದಿದ್ದೀವಿ ನಿಮ್ಮೆಲ್ಲರೂ. ಅರ್ಥ ಆಯ್ತಾ? ನೀವು ನಿಮ್ಮ ಜೀವನದಲ್ಲಿ ಮುಂದಿನ ಜೀವನದಲ್ಲಿ ಯಾವುದಕ್ಕೂ ಅಡಿಕ್ಟ್ ಆಗೋದಿಲ್ಲ ಅಂತ ಸಂಕಲ್ಪ ಮಾಡಬೇಕು. ಜೈಸೆ ಸೋಚೆಂಗೆ ವೈಸೆ ಬನ್ ಜಾಯಂಗೆ ಅಂತ ಹೇಳ್ತಾರೆ ಹಿಂದಿನಲ್ಲಿ. As we think so shall we become ಅಂತ. ಅಂದ್ರೆ ನಾವು ಏನೇನು ಯೋಚನೆ ಮಾಡ್ತೀವಿ ಆ ರೀತಿ ನಾವು ಆಗ್ತೀವಿ. ಅದರಿಂದ ಭಾರತ ಒಳ್ಳೆ ಭಾರತ ಆಗ್ಬೇಕು ಅಂದ್ರೆ, ಸ್ವಚ್ಛ ಭಾರತ ಆಗ್ಬೇಕು ಅಂದ್ರೆ, ನಶಾಮುಕ್ತ ಭಾರತ ಆಗ್ಬೇಕು ಅಂದ್ರೆ, ಆರೋಗ್ಯಯುಕ್ತವಾದಂತ ಭಾರತ ಆಗ್ಬೇಕು ಅಂದ್ರೆ ಯಾರಿಂದ ಆಗುತ್ತೆ ಅದು? ನಮ್ಮಿಂದನೇ ಆಗುತ್ತೆ. ನಾವು ಒಳ್ಳೆಯವರಾದ್ರೆ ನಮ್ಮ ಸಮಾಜ ಕೂಡ ಒಳ್ಳೇದಾಗುತ್ತೆ. ಅರ್ಥ ಆಯ್ತಾ? ನೀವೆಲ್ಲರೂ ಆ ರೀತಿ ಆಗ್ಲಿಕ್ಕೆ ಬಯಸ್ತೀರಾ? ಯಾರ್ಯಾರು ಬಯಸ್ತೀರಾ? ಹಾ ನೋಡಿ, ಸುಮಾರು ಜನ ಕೇಳ್ತಾ ಇದ್ದೀರಿ. ಎಲ್ರಿಗೂ ಇಷ್ಟನೇ, ಸುಖಿ ಸಾಮ್ರಾಜ್ಯ ಆಗ್ಬೇಕು, ದೈವಿ ಸಾಮ್ರಾಜ್ಯ ಆಗ್ಬೇಕು, ಒಳ್ಳೆ ಸಮಾಜ ಆಗ್ಬೇಕು, ಆರೋಗ್ಯಯುತವಾದಂತ ಸಮಾಜ ಆಗ್ಬೇಕು ಅಂತ ಎಲ್ರಿಗೂ ಆಸೆನೆ. ಹಾಗಾಗಿ ನೀವೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಏನ್ ಸಂಕಲ್ಪ ಮಾಡ್ಬೇಕು? ನಶಾಮುಕ್ತ ಭಾರತ ಅಭಿಯಾನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ, ನಾನು ಯಾವುದೇ ಒಂದು ದುರಭ್ಯಾಸಗಳಿಗೆ ವಶೀಭೂತ ಆಗೋದಿಲ್ಲ ಅಂತ ಸಂಕಲ್ಪ ಮಾಡ್ಬೇಕು. ಮಾಡ್ತೀರಾ? ಈಗ ತಂಬಾಕಿರುತ್ತೆ, ತಂಬಾಕು ಬೆಳೆಯೋರು ನೋಡಿರ್ತೀರಲ್ಲ, ಅದು ಬೆಳೆದು ಹಾಕಿರ್ತಾರೆ ಮನೆಗಳ ಹತ್ರ. ಯಾವ ಪ್ರಾಣಿಗಳು ಪಕ್ಷಿಗಳು ತಿನ್ನೋದಿಲ್ಲ.
ತಿಂತಾವ ಅವು? ಆದ್ರೆ ಬುದ್ಧಿವಂತರಾಗಿರುವಂತ ನಾವೇನ್ ಮಾಡ್ತಾ ಇದೀವಿ? ಪ್ರಾಣಿಗಳಿಗಿಂತ ದಡ್ಡರಾಗಿದೀವೋ ಇಲ್ವೋ? ಬೀಡಿ ಕುಡಿತಾ ಇರ್ತಾರೆ, ಸಿಗರೇಟ್ ಕುಡಿ, ಏನಿರುತ್ತೆ ಅದರಲ್ಲಿ? ತಂಬಾಕು. ಆರೋಗ್ಯ ಹಾಳಾಗುತ್ತಾ ಇಲ್ವೋ? ಕ್ಯಾನ್ಸರ್ ಬರುತ್ತಾ ಇಲ್ವೋ? ಲಂಗ್ಸ್ ಎಲ್ಲ ಇನ್ಫೆಕ್ಷನ್ಸ್ ಆಗುತ್ತೋ ಇಲ್ವೋ? ಬೇರೆ ಬೇರೆ ತರ ಅನಾರೋಗ್ಯಗಳಾಗ್ತಾವೋ ಇಲ್ವೋ? ಅದರಿಂದ ಪ್ರಾಣಿಗಳಿಗಿಂತಲೂ ಮನುಷ್ಯನ ಜೀವನ ಏನಾಗ್ಬಿಟ್ಟಿದೆ ಇವತ್ತು? ಇಲ್ಲ. ಪ್ರಾಣಿಗಳು ಎಷ್ಟು ಹೆಲ್ದಿ ಆಗಿದಾವೆ. ಅವಾಗ ಹಾಸ್ಪಿಟ್ಲ್ ಇದೆಯಾ? ಅವಾಗ ಡಾಕ್ಟರ್ ಇದ್ದಾರಾ? ಅವಾಗ ಮೆಡಿಸಿನ್ ಇದೆಯಾ? ಎಲ್ಲೋ ವೆಟರ್ನರಿ ಯಾವ ಕೆಲವು ಕಷ್ಟ ಇದೆ. ಬಾಕಿ ಎಲ್ಲ ಕಡೆಯಲ್ಲಿರುವಂಥ ಪ್ರಕೃತಿನಲ್ಲಿರುವಂಥ ಯಾವ ಪ್ರಾಣಿಗಳಿಗೂ ಟ್ರೀಟ್ಮೆಂಟ್ಗಳು, ಡಾಕ್ಟ್ರು, ಮೆಡಿಸಿನ್ ಇಲ್ಲ. ಆದರೆ ನಾವು ಎಷ್ಟು ಅನಾರೋಗ್ಯಗಳಿಂದ ಇವತ್ತು ನರಳ್ತಾರೆ. ಅದರಿಂದ ಇವತ್ತು ನೀವು ರಾಖಿ ಕಟ್ಕೋಬೇಕಾದ್ರೆ ಈ ಶ್ರೇಷ್ಠ ಸಂಕಲ್ಪಗಳನ್ನ ಮಾಡ್ಬೇಕು. ಮಾಡ್ತೀರಾ? ಎಲ್ಲ ಎದ್ದಿಲ್ಲಿ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ. ನಾನು
ನಾನು
ನಶಾಮುಕ್ತ ಭಾರತ,
ನಶಾಮುಕ್ತ ಭಾರತ,
ಶ್ರೇಷ್ಠ ಭಾರತ,
ಶ್ರೇಷ್ಠ ಭಾರತ, ದೈವಿ ಭಾರತ, ಸ್ವಚ್ಛ ಭಾರತ,
ದೈವಿ ಭಾರತ, ಸ್ವಚ್ಛ ಭಾರತ, ದುರಭ್ಯಾಸಗಳಿಂದ ಮುಕ್ತ ಭಾರತ
ದುರಭ್ಯಾಸಗಳಿಂದ ಮುಕ್ತ ಭಾರತ ಕಟ್ಟುವುದರಲ್ಲಿ ಈ ಅಭಿಯಾನದಲ್ಲಿ ಭಾಗವಹಿಸುತ್ತೇನೆ.
ಕಟ್ಟುವುದರಲ್ಲಿ ಈ ಅಭಿಯಾನದಲ್ಲಿ ಭಾಗವಹಿಸುತ್ತೇನೆ. ದುರಭ್ಯಾಸಗಳನ್ನು
ದುರಭ್ಯಾಸಗಳನ್ನು ಮುಂದಿನ ಜೀವನದಲ್ಲಿ ಕಲಿಯೋದಿಲ್ಲ.
ಮುಂದಿನ ಜೀವನದಲ್ಲಿ ಕಲಿಯೋದಿಲ್ಲ. ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ನಶಾ ಪದಾರ್ಥಗಳಾಗ್ಬೋದು,
ಬೀಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ನಶಾ ಪದಾರ್ಥಗಳಾಗ್ಬೋದು, ಇವುಗಳಿಂದ
ಇವುಗಳಿಂದ ಮುಕ್ತನಾಗಿರುತ್ತೇನೆ.
ಮುಕ್ತನಾಗಿರುತ್ತೇನೆ.
ಮೊಬೈಲ್ ಅಡಿಕ್ಷನ್ ಇಂದ ದೂರನಾಗಿದ್ದು ಒಳ್ಳೆಯ ಜೀವನವನ್ನು
ಮೊಬೈಲ್ ಅಡಿಕ್ಷನ್ನಿಂದ ದೂರನಾಗಿದ್ದು ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳುತ್ತೇನೆ.
ಕಟ್ಟಿಕೊಳ್ಳುತ್ತೇನೆ. ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ನಿಮ್ಮೆಲ್ಲರಿಗೂ ರಕ್ಷಾಬಂಧನ ಹಬ್ಬದ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈಗ ನಿಮ್ಗೆ ರಾಖಿ ಕಟ್ಲಿಕ್ಕೆ ಬರ್ತಾರೆ, ನಿಮ್ಗೆಲ್ಲರಿಗೂ ಪ್ರಸಾದ ಕೊಡ್ತಾರೆ. ಎಲ್ಲರೂ ಕೂಡ ರಾಖಿ ಕಟ್ಕೊಂಡು ಪ್ರಸಾದ ಸ್ವೀಕರಿಸಿ ಈ ಶ್ರೇಷ್ಠ ಸಂಕಲ್ಪಗಳನ್ನ ಏನ್ ಮಾಡ್ಕೋಬೇಕು? ಪಕ್ಕ ಮಾಡ್ಕೋಬೇಕು. ಮಾಡ್ಕೊಂತೀರಾ? ಓಕೆ, ಎಲ್ಲರಿಗೂ ಬಾಯ್.